ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ನಾವು ಈ ವಿಡಿಯೋದಲ್ಲಿ ಎಂಟನೇ ತರಗತಿಯ ಗಣಿತದ ಹನ್ನೆರಡನೇ ಅಧ್ಯಾಯವಾಗಿರ್ತಕ್ಕಂತಹ ಅಪವರ್ತಿಸುವಿಕೆ ಅಭ್ಯಾಸ ಹನ್ನ ಹನ್ನೆರಡು ಪಾಯಿಂಟ್ ಒಂದನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಮಾಡಿ. ಮತ್ತು ನಮ್ಮ ಹಿಂದಿನ ಅಧ್ಯಾಯದ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದಾವ, ಹೋಗಿ ಎಲ್ಲರೂ ನೋಡಿ. ಹನ್ನೆರಡು ಪಾಯಿಂಟ್ ಒಂದರ ಪ್ರಶ್ನೆ ಒಂದನ್ನು ನೋಡ್ರಿ. ಈ ಕೆಳಗಿನ ಬೀಜ ಪದಗಳಿಗೆ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಹನ್ನೆರಡು ಎಕ್ಸ್ ಮತ್ತು ಮೂವತ್ತಾರರ ಅಪವರ್ತನಗಳನ್ನು ಕಂಡುಹಿಡಿರಿ ಅಂತ ಹೇಳಿದಾರೆ. ನೋಡ್ರಿ, ಹನ್ನೆರಡು ಎಕ್ಸ್ ಮತ್ತು ಮೂವತ್ತಾರರ ಅಪವರ್ತನಗಳನ್ನು ನಾವು ಕಂಡುಹಿಡಿಬೇಕಾಗೈತಿ. ಸೊ ಹನ್ನೆರಡನ್ನು ನಾವು ಬಿಡಿಸಿ ಬರೆದಾಗ ಏನಾಗುತ್ತಪ್ಪ ಅಂತಂದ್ರೆ, ಹನ್ನೆರಡು ಎಕ್ಸನ್ನು ಬಿಡಿಸಿ ಬರೆದಾಗ ಎರಡು ಎರಡಲೆ ಎರಡು ಎರಡೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಇಂಟು ಎಕ್ಸ್ ಅಂತ ಆಗುತ್ತಾ. ಆ್ಯಂಡ್ ಮೂವತ್ತಾರನ್ನು ನಾವು ಬಿಡಿಸಿ ಬರೆದಾಗ ಎರಡು ಎರಡಲೆ ನಾಲ್ಕು, ನೆಕ್ಸ್ಟ್ ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಮೂರಲೆ ಮೂವತ್ತಾರು ಅಂತ ಆಗುತ್ತೆ. ಸೊ ಇಲ್ಲಿ ಕಾಮನ್ ಇರ್ತಕ್ಕಂಥವು ಯಾವ್ಯಾವ ಕಾಮನ್ ಅದಾವು? ಎರಡು ಕಾಮ್ ಎರಡು ಐತಿ, ನೆಕ್ಸ್ಟ್ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ, ಇಲ್ಲಿ ಮೂರು ಐತಿ, ಇಲ್ಲಿ ಮೂರು ಐತಿ. ಸೊ ಇಲ್ಲಿ ಎಕ್ಸ್ ಐತಿ, ಇಲ್ಲಿ ಮೂರು ಐತಿ, ಅವೆರಡು ಬರಲ್ಲ. ಸೊ ಇದನ್ನ ನಾವೇನು ಮಾಡ್ಕೋತೀವಿ ಅಂತಂದ್ರೆ ಎರಡು ಇಂಟು ಎರಡು ಇಂಟು ಮೂರು ಅಂತ ಬರ್ತೀವಿ. ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು. ಇವು ಹನ್ನೆರಡು ಎಕ್ಸ್ ಮತ್ತು ಮೂವತ್ತಾರರ ಅಪವರ್ತನ ಯಾವುದಾಗಿರ್ತೈತಿ? ಹನ್ನೆರಡು ಅಂತ ಇರುತ್ತೆ. ನೆಕ್ಸ್ಟ್ ಪ್ರಶ್ನೆ ಎರಡನ್ನು ನೋಡಿದಾಗ ಪ್ರಶ್ನೆ ಎರಡು two y comma twenty two X Y ಅಂತ ಇರುತ್ತೆ. ಟೂ ವೈ ಮತ್ತು ಟ್ವೆಂಟಿ ಟು ಎಕ್ಸ್ ವೈ ಅಂತ ಇರುತ್ತೆ. ಟೂ ವೈಯನ್ನು ನಾವು ಬಿಡಿಸಿ ಬರೆದಾಗ ಏನು ಬರಿತೀವಿ? ಟೂ ಇಂಟು ವೈ ಅಂತ ಬರಿತೀವಿ. ಟ್ವೆಂಟಿ ಟು ಎಕ್ಸ್ ವೈಯನ್ನು ಬಿಡಿಸಿ ಬರೆದಾಗ ಎರಡು ಇಂಟು ಹನ್ನೊಂದು ಇಂಟು ಎಕ್ಸ್ ಇಂಟು ವೈ ಅಂತ ಬರಿತೀವಿ. ಇಲ್ಲಿ ಟು ಅದ, ಇಲ್ಲಿ ಟು ಅದ, ಇಲ್ಲಿ ವಾಯ್ ಅದ, ಇಲ್ಲಿ ವಾಯ್ ಅದ. ಸೊ ಮತ್ತೆ ಅವೇ ಟರ್ಮ್ ಸೇಮ್ ಇಲ್ಲ, ಅದಕ್ಕೋಸ್ಕರ ಇದೇನಾಗುತ್ತೆ ಟು ವೈ ಅಂತಕ್ಕಂಥದ್ದು ಅಪವರ್ತನ ಆಗಿರ್ತೈತಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಮೂರು ನೋಡ್ರಿ, ಏನದ? ಹದಿನಾಲ್ಕು ಪಿ ಕ್ಯೂ ಅಂತದ ಆ್ಯಂಡ್ ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್ ಅಂತ ಅದ. ಇಲ್ಲಿ ಹದಿನಾಲ್ಕು ಪಿ ಕ್ಯೂನ ನಾವು ಬಿಡಿಸಿ ಬರೆದಾಗ ಹದಿನಾಲ್ಕು ಪಿ ಕ್ಯೂನ ಬಿಡಿಸಿ ಬರೆದಾಗ ಎರಡು ಇಂಟು ಏಳು ಇಂಟು ಪಿ ಇಂಟು ಕ್ಯೂ ಅಂತ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೆಂಟು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರನ್ನು ಬಿಡಿಸಿ ಬರೆದಾಗ ಎರಡು ಇಂಟು ನೆಕ್ಸ್ಟ್ ಎರಡು ಇಂಟು ಎರಡು ಎರಡಲೇ ನಾಲ್ಕು, ನಾಲ್ಕು ಏಳೇ ಇಪ್ಪತ್ತೆಂಟು ಇಂಟು ಪಿ ಸ್ಕ್ವೇರ್ ಇರೋದ್ರಿಂದ P into P and Q square ಇರೋದ್ರಿಂದ ಕ್ಯೂ ಇಂಟು ಕ್ಯೂ ಅಂತ ಆಗುತ್ತೆ. ನೆಕ್ಸ್ಟ್ ಕಾಮನ್ ಇರೋದು ನೋಡ್ರಿ, ಎರಡು ಎರಡು ಏಳದ ಏಳದ ಪಿ ಅದ ಪಿ ಅದ ಕ್ಯೂ ಅದ ಕ್ಯೂ ಅದ. ಏನಾಗುತ್ತೆ ಇಲ್ಲಿ? ಎರಡು ಇಂಟು ಏಳು ಇಂಟು ಪಿ ಇಂಟು ಕ್ಯೂ ಅಂತ ಆಗುತ್ತೆ. ಎರಡು ಏಳೆ ಹದಿನಾಲ್ಕು ಪಿ ಕ್ಯೂ ಹದಿನಾಲ್ಕು ಪಿ ಕ್ಯೂ ಅಂತಕ್ಕಂಥದ್ದು ಏನಾಗುತ್ತೆ ಇಲ್ಲಿ? ಅಪವರ್ತನ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ, two x comma three x square comma four ಅಂತ ಐತಿ. ಇಲ್ಲಿ ಟೂ ಎಕ್ಸನ್ನು ಬಿಡಿಸಿ ಬರೆದಾಗ ಟೂ ಇಂಟು ಎಕ್ಸ್ ಅಂತ ಆಗುತ್ತೆ. ಆ್ಯಂಡ್ ತ್ರೀ ಎಕ್ಸ್ ಸ್ಕ್ವೇರನ್ನು ಬಿಡಿಸಿ ಬರೆದಾಗ three into x into x ಅಂತ ಆಗುತ್ತೆ. ನೆಕ್ಸ್ಟ್ ಫೋರನ್ನು ಬಿಡಿಸಿ ಬರೆದಾಗ ಟೂ ಇಂಟು ಟೂ ಅಂತ ಆಗುತ್ತೆ. ಇಲ್ಲಿ ಎಲ್ಲವೂ ನೋಡಿದಾಗ ಯಾವುದೇ ಟರ್ಮು ಸೇಮ್ ಇಲ್ಲ, ಅಷ್ಟರಲ್ಲಿ ಯಾವುದೇ ಟರ್ಮ್ ಸೇಮ್ ಇಲ್ಲ. ಮೂರು ಕೊಟ್ಟಾರಂದ್ರೆ ಮೂರದ್ರಲ್ಲೂ ಸೇಮ್ ಇರಬೇಕು. ಸೊ ಇಲ್ಲಿ ಯಾವುದೇ ಟರ್ಮ್ ಸೇಮ್ ಇಲ್ಲ, ಅದಕ್ಕೋಸ್ಕರ ಇದರ ಅಪವರ್ತನ ಏನಾಗುತ್ತಪ್ಪ ಅಂತಂದ್ರೆ ಒಂದು ಅಂತ ಆಗುತ್ತೆ. ನೆಕ್ಸ್ಟ್ ಸಂಖ್ಯೆ ಐದನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಐದನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ, six A B C comma ಇಪ್ಪತ್ನಾಲ್ಕು ಎ ಬಿ ಸ್ಕ್ವೇರ್ ಕಾಮ ಹನ್ನೆರಡು ಎ ಸ್ಕ್ವೇರ್ ಬಿ ಅಂತ ಅದ. ಇವುಗಳನ್ನೆಲ್ಲ ಬಿಡಿಸಿ ಬರೆದಾಗ ಸಿಕ್ಸ್ ಎ ಅನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ six A B C A B ಸಿಯನ್ನು ಎರಡು ಇಂಟು ಮೂರು into A into B into C ಅಂತ ಬರಿತೀವಿ. ನೆಕ್ಸ್ಟ್ ಇಪ್ಪತ್ನಾಲ್ಕು ಎ ಬಿ ಸ್ಕ್ವೇರನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಎರಡು ಎರಡಲೇ ನಾಲ್ಕು, ಎರಡೆರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಮೂರಲೇ ಇಪ್ಪತ್ನಾಲ್ಕು ಇಂಟು ಎ ಬಿ ಸ್ಕ್ವೇರ್ ಇರೋದ್ರಿಂದ ಇಂಟು ಬಿ ಇಂಟು ಬಿ ಅಂತ ಬರಿತೀವಿ. ನೆಕ್ಸ್ಟ್ ಹನ್ನೆರಡನ್ನು ಯಾವ ರೀತಿ ಬರಿತೀವಿ? ಹನ್ನೆರಡು ಎ ಸ್ಕ್ವೇರ್ ಬಿ ಅಂತ ಅದ. ಎರಡು ಇಂಟು ಎರಡು ಇಂಟು ಮೂರು, ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು, ಎ ಸ್ಕ್ವೇರ್ ಇರೋದ್ರಿಂದ A into A B into B ಅಂತ ಬರಿತೀವಿ. ಇಲ್ಲಿ ಕಾಮನ್ ಟರ್ಮ್ ನೋಡ್ರಿ, ಎರಡದ ಎರಡದ, ನೆಕ್ಸ್ಟ್ ಎರಡದ, ನೆಕ್ಸ್ಟ್ ಮೂರದ ಮೂರದ, ಸೊ ಮೂರದ, ನೆಕ್ಸ್ಟ್ ಎ ಐತಿ, ಇಲ್ಲೂ ಕೂಡ ಎ ಎ ಐತಿ, ಎ ಐತಿ ಆ್ಯಂಡ್ ಎ ಐತಿ. ನೆಕ್ಸ್ಟ್ ಬಿ ಐತಿ, ಬಿ ಐತಿ, ಬಿ ಐತಿ. ಸೊ ಅದು ಬಿಟ್ಟರೆ ಮತ್ತೆ ಯಾವುದೇ ಕಾಮನ್ ಟರ್ಮ್ ಇಲ್ಲ. ಸೊ ಆದ್ದರಿಂದ ಎರಡು ಇಂಟು ಮೂರು ಇಂಟು ಎ ಇಂಟು ಬಿ ಅಂತ ಆಗುತ್ತೆ. ಎರಡು ಮೂರಲೇ ಆರು, ಆರು ಎ ಬಿ ಅಂತ ಆಗುತ್ತೆ. ಈ ರೀತಿ ಇದು ಅಪವರ್ತನ ಆಗಿರ್ತೈತಿ. ನೆಕ್ಸ್ಟ್ ಆರನೇ ಸಂಖ್ಯೆ, ಆರನೇದು ನೋಡಿದಾಗ ಪ್ರಶ್ನೆ ಸಂಖ್ಯೆ ಆರನ್ನು ನೋಡಿದಾಗ ಹದಿನಾರು ಎಕ್ಸ್ ಕ್ಯೂಬ್ ನೆಕ್ಸ್ಟ್ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಆ್ಯಂಡ್ ಮೂವತ್ತೆರಡು ಎಕ್ಸ್ ಈ ರೀತಿಯಾಗೈತಿ. ಇಲ್ಲಿ ನಾವು ಹದಿನಾರನ್ನ ಎರಡು ಇಂಟು ಎರಡು ಇಂಟು ಎರಡು, ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು ಎಕ್ಸ್ ಕ್ಯೂಬ್ ಇರೋದ್ರಿಂದ X into X into X ಅಂತ ಬರಿತೀವಿ. ನೆಕ್ಸ್ಟ್ ನಾಲ್ಕು ಸ್ಕ್ವೇರನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಎರಡು ಇಂಟು ಎರಡು ಇಂಟು ಎಕ್ಸ್ ಇಂಟು ಎಕ್ಸ್ ಅಂತ ಬರಿತೀವಿ. ನೆಕ್ಸ್ಟ್ ಮೂವತ್ತೆರಡನ್ನು ಯಾವ ರೀತಿ ಬರಿತೀವಿ? ಮೂವತ್ತೆರಡನ್ನು ಎರಡು ಇಂಟು ಎರಡು ಎರಡಲಿ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು ಇಂಟು ಎಕ್ಸ್ ಅಂತ ಬರಿತೀವಿ. ಕಾಮನ್ ನೋಡ್ರಿ ಇಲ್ಲಿ ಎರಡದ ಎರಡದ ನೆಕ್ಸ್ಟ್ ಎರಡದ ನೆಕ್ಸ್ಟ್ ಎರಡು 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 ಅಂತ ತಗೋರಿ, ಎಕ್ಸ್ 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 ಅಷ್ಟು ತಗೋರಿ. ಏನಾಗುತ್ತೆ ಇಲ್ಲಿ ಎರಡು ಇಂಟು ಎರಡು ಇಂಟು ಎಕ್ಸ್ ಅಂತ ಆಗುತ್ತೆ. ಎಷ್ಟಾಗುತ್ತೆ? ಎರಡು ಎರಡಲೇ ನಾಲ್ಕು, ನಾಲ್ಕು ಎಕ್ಸ್ ಅಂತಕ್ಕಂಥದ್ದು ಅಪವರ್ತನ ಆಗಿರ್ತೈತಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಆರನೇ ಪ್ರಶ್ನೆ, ಹತ್ತು ಪಿ ಕ್ಯೂ ಆ್ಯಂಡ್ ಇಪ್ಪತ್ತು ಕ್ಯೂ ಆರ್ ಮೂವತ್ತು ಆರ್ ಪಿ ಅಂತ ಐತಿ. ನೆಕ್ಸ್ಟ್ ಹತ್ತು ಪಿ ಕ್ಯೂ ಅನ್ನು ಯಾವ ರೀತಿ ಬರಿತೀವಿ ಅಂದರೆ ಎರಡು ಇಂಟು ಐದು ಇಂಟು ಪಿ ಇಂಟು ಕ್ಯೂ ಅಂತ ಬರಿತೀವಿ. ಆ್ಯಂಡ್ ಇಪ್ಪತ್ತು ಕ್ಯೂ ಆರನ್ನು ಯಾವ ರೀತಿ ಬರಿತೀವಿ ಅಂದರೆ ಎರಡು ಇಂಟು ಎರಡು ಇಂಟು ಐದು ಇಂಟು ಕ್ಯೂ ಇಂಟು ಆರ್ ಅಂತ ಬರಿತೀವಿ. ನೆಕ್ಸ್ಟ್ ಮೂವತ್ತನ್ನು ಯಾವ ರೀತಿ ಬರಿತೀವಿ ಅಂದರೆ ಎರಡು ಇಂಟು ಎರಡು ಇಂಟು ಎರಡೆರಡಲೆ ನಾಲ್ಕು, ಹ್ಞೂ ಸರಿ, ಎರಡು ಎರಡಲೇ ನಾಲ್ಕು, ಇದು ತಪ್ಪಾಗುತ್ತಾ. ಎರಡು ಇಂಟು ಮೂರು ಇಂಟು ಎರಡು ಮೂರಲೇ ಆರು, ಆರು ಐದಲೇ ಮೂವತ್ತು ಅಂತ ಬರಿತೀವಿ. ಇಂಟು ಆರ್ ಇಂಟು ಪಿ ಅಂತ ಬರಿತೀವಿ. ಕಾಮನ್ ಇರ್ತಕ್ಕಂಥ ನೋಡ್ರಿ ಇಲ್ಲಿ ಎರಡದ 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 ಐದು ಐದು ಐದು. ನೆಕ್ಸ್ಟ್ ಪಿ ಎಲ್ಲೂ ಕಾಮನ್ ಇಲ್ಲ, ಅಷ್ಟುದ್ರಲ್ಲಿರಬೇಕು. ಅಷ್ಟುದ್ರಲ್ಲಿ ಇರ್ತಕ್ಕಂಥದ್ದು ಯಾವುದೂ ಇಲ್ಲ, ಇವು ಮೂರೇ ಇರೋದ್ರಿಂದ ಎರಡು ಇಂಟು ಐದು ಅಂತಂದ್ರೆ ಹತ್ತು ಅಂತಕ್ಕಂಥದ್ದು ಅಪವರ್ತನ ಆಗಿರ್ತೈತಿ. ನೆಕ್ಸ್ಟ್ ಲಾಸ್ಟ್ ಒನ್ ನೋಡ್ರಿ, ಏಡ್ತ್ ಒನ್ನು, ಇದು ಸೆವೆಂತ್ ಒನ್ನು, ಇದು ಏಡ್ತ್ ಒನ್ ನೋಡ್ರಿ. ಇಲ್ಲಿ ಏಡ್ತ್ ಒನ್ ನೋಡಿದಾಗ three x square y cube and ten x cube y square and six x square six x square y square z ಅಂತ ಐತಿ. ಇವುಗಳನ್ನು ಬಿಡಿಸಿ ಬರೆದಾಗ three into x into x into y into y into y ಅಂತ ಐತಿ. ನೆಕ್ಸ್ಟ್ ಹತ್ತನ್ನು ಎರಡು ಇಂಟು ಐದು ಇಂಟು ಎಕ್ಸ್ ಕ್ಯೂಬ್ ಇರೋದ್ರಿಂದ x into x into x, y square ಇರೋದ್ರಿಂದ ವೈ ಇಂಟು ವೈ ಆ್ಯಂಡ್ ಸಿಕ್ಸನ್ನು ಎರಡು ಇಂಟು ಮೂರು x into x y square ಇರೋದ್ರಿಂದ ವೈ ಇಂಟು ವೈ, ಜೆಡ್ ಇರೋದ್ರಿಂದ ಜೆಡ್. ಕಾಮನ್ ತಗೋರಿ, ಇಲ್ಲಿ ಏನದ ಎಲ್ಲದರಲ್ಲಿ ಕಾಮನ್ ಮೂರು ಇಲ್ಲ. ನೆಕ್ಸ್ಟ್ ಎಕ್ಸ್ ಅದ, ಎಕ್ಸ್ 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 ಅದ, ಸೊ ಒಂದು x, next second x x x ಅದ, ಇನ್ನೊಂದು ಎಕ್ಸ್, ನೆಕ್ಸ್ಟ್ ವೈ ಐತಿ ವೈ ಐತಿ ವೈ ಐತಿ, so into y, next y y y, so y ತಗೋರಿ. ಮತ್ತು ಯಾವುದೇ ಟರ್ಮಲ್ಲಿ ಕಾಮನ್ ಇಲ್ಲದೆ ಇರೋದ್ರಿಂದ ಏನಾಗುತ್ತೆ ಆನ್ಸರ್, ಎಕ್ಸ್ ಇಂಟು ಎಕ್ಸ್ ಅಂದರೆ x square, y into y ಅಂದ್ರೆ y square, x square y square ಅಂತಕ್ಕಂಥದ್ದು ಅಪವರ್ತನ ಆಗಿರ್ತೈತಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ಅಂತ ಹೇಳಿದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. Seven x minus forty two ಅಂತ ಇದೆ. ಇಲ್ಲಿ ಸೆವೆನ್ ಎಕ್ಸ್ ಮತ್ತು ಫೋರ್ಟಿ ಟೂ ಅಲ್ಲಿ ಕಾಮನ್ ಯಾವುದಾಗತ್ತಂದ್ರೆ ಏಳು ನಲವತ್ತೆರಡು, ಏಳು ಅನ್ನೋ ಮಗ್ಗಿಯೊಳಗೆ ನಲವತ್ತೆರಡು ಐತಿ. ಎಷ್ಟರಲ್ಲಿ ಐತಿ ಅಂತಂದ್ರೆ ಏಳು ಆರ್ಲೆ ನಲವತ್ತೆರಡು ಅಂತದ. ಸೊ ಏಳನ್ನು ಹೊರಗೆ ತಕ್ಕೊಂಡ್ರಿ ಅಂತಂದ್ರೆ ಎಕ್ಸ್ ಮೈನಸ್ ಸಿಕ್ಸ್ ಅಂತ ಉಳಿಯುತ್ತೆ. ಅಲ್ಲಿ ಕೆ ಒಳಗಡೆ ಏನಾಗುತ್ತೆ, ಏಳು ಎಕ್ಸ್ ಅಂದ್ರೆ ಏಳು ಎಕ್ಸ್, ಏಳು ಇಂಟು ಆರು ಅಂತಂದ್ರೆ ಏಳು ಆರಲೆ ನಲವತ್ತೆರಡು, again seven x minus forty two ಬರುತ್ತಾ. ಇದನ್ನು ಈಸಿಯಾಗಿ ಈ ರೀತಿಯಾಗಿ ಮಾಡಿರಿ. ನೆಕ್ಸ್ಟ್ ಸ್ಟೆಪ್ ಎರಡನೇದು ನೋಡ್ರಿ. ಎರಡನೇದು ಆರು ಪಿ ಮೈನಸ್ ಹನ್ನೆರಡು ಕ್ಯೂ ಅಂತ ಅದ. ಇಲ್ಲಿ ಆರ್ ಅಂತಕ್ಕಂಥದ್ದು ಕಾಮನ್ ಅದ, ಯಾಕಂತಂದ್ರೆ ಆರನ್ನ ಮುಗ್ಗಿ ಒಳಗೆ ಹನ್ನೆರಡು ಐತಿ. ಸೊ ಆರು ಎಷ್ಟಲಿ ಹನ್ನೆರಡು, ಆರು ಎರಡಲಿ ಹನ್ನೆರಡು. ಸೊ ಆರನ್ನು ಹೊರಗೆ ತಕೋರಿ, ಮತ್ತು ಅದು ಕಾಮನ್ ಟರ್ಮ್ ಇಲ್ಲ. ಸೊ ಪಿ ಮೈನಸ್ ಹಂಗೆ ಇಡ್ರಿ, ಆರು ಎಷ್ಟಲಿ ಹನ್ನೆರಡು, ಆರು ಎರಡಲಿ ಹನ್ನೆರಡು, ಕ್ಯೂ ಅನ್ನು ಹಂಗೆ ಇಡ್ರಿ. ಎಷ್ಟಾಯಿತು? Six into P minus Q ಅಂತಕ್ಕಂಥದ್ದು ಆಯಿತು. ನೆಕ್ಸ್ಟ್ ಮೂರನೇದನ್ನು ನೋಡ್ರಿ. ಮೂರನೇದು seven a square seven a square plus fourteen a ಅಂತ ಐತಿ. ಸೆವೆನ್ ಎ ಸ್ಕ್ವೇರ್ ಇಲ್ಲಿ ಏಳು ಎರಡಲಿ ಹದಿನಾಲ್ಕು ಇರೋದಂದ್ರೆ ಏಳು ಕಾಮನ್ ಹೊರಗೆ ತಗೊಳ್ರಿ. ನೆಕ್ಸ್ಟ್ ಎ ಕಾಮನ್ ಇರೋದ್ರಿಂದ ಎ ಅನ್ನು ಕೂಡ ಹೊರಗೆ ತಗೋರಿ. ನೆಕ್ಸ್ಟ್ ಇಲ್ಲಿದು ಒಂದು ಎ ತಗೊಂಡ್ವಿ, ಇಲ್ಲಿದು ಒಂದು ಎ ತಗೊಂಡ್ವಿ. ಸೊ ಇಲ್ಲಿದು ಒಂದು ಎ ಹಾಗೆ ಉಳೀತು, ಎ ಪ್ಲಸ್ ಟೂ ಅಂತ ಉಳೀತಿಲ್ಲಿ. ಹೌದು, ಏಳು ಎರಡಲಿ ಹದಿನಾಲ್ಕು ಅಂತ ಆಗತ್ತ. ನೆಕ್ಸ್ಟ್ ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ನಾಲ್ಕು, ಸಾರಿ ನಾಲ್ಕನ್ನು ನೋಡ್ರಿ. ಏನದ? Minus sixteen Z plus twenty Z cube ಅಂತ ಅದ, ಜೆಡ್ ಕ್ಯೂಬ್ ಅಂತ ಅದ. ಇಲ್ಲಿ ಏನಪ್ಪ ಅಂತಂದ್ರೆ ಯಾವುದು ಕಾಮನ್ ತಗೋಬೇಕು? ಇಲ್ಲಿ ಎರಡು ಯಾವ ಮಗ್ಗಿ ಒಳಗದಾವಪ್ಪ ಅಂತಂದ್ರೆ ನಾಲ್ಕನ ಮಗ್ಗಿ ಒಳಗದಾವ. ಎಷ್ಟು? ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಐದಲೆ ಇಪ್ಪತ್ತು ಅಂತ ಅದ. ಹೌದು, ಹಂಗಿದ್ದಾಗ ಏನು ಮಾಡ್ತೀರಿ ಅಂತಂದ್ರೆ ನಾಲ್ಕನ್ನು ಹೊರಗೆ ತಗೋತೀರಿ. ಯಾವ ನಾಲ್ಕು ತಗೋಬೇಕು ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟು. ಸೊ ಮೈನಸ್ ನಾಲ್ಕನ್ನು ಹೊರಗೆ ತಗೋರಿ. ನಾಲ್ಕನ್ನು ಹೊರಗೆ ತಗೊಂಡಾಗ ಇಲ್ಲಿ ಏನು ಉಳೀತು ಅಂತಂದ್ರೆ ನಾಲ್ಕು ಉಳೀತು. ನಾಲ್ಕು ಇಲ್ಲಿ ನಾಲ್ಕು ಜಡ್ಡನ್ನು ಹೊರಗೆ ತಗೊಳ್ರಿ. ನಾಲ್ಕು ಜಡ್ ಹೊರಗೆ ತಗೊಂಡಾಗ ಮೈನಸ್ ನಾಲ್ಕು ಜಡ್ ತಗೊಂಡಾಗ ಇಲ್ಲಿ ನಾಲ್ಕು ಉಳೀತು. ಪ್ಲಸ್ ಮತ್ತೇನು ಮಾಡಿರಿ, ನಾಲ್ಕು ಐದಲಿ ಇಪ್ಪತ್ತು. ಯಾವ ತೊಗೋಬೇಕಂದ್ರೆ ಇಲ್ಲಿ ಮೈನಸ್ ತೊಗೋಬೇಕು, ಮೈನಸ್ ಫೈವ್ ತೊಗೋಬೇಕು.
ನೆಕ್ಸ್ಟ್ ನಾಲ್ಕು ಇಲ್ಲಿ ಜೆಡ್ ಕ್ಯೂಬ್ ಇರೋದ್ರಿಂದ ಇಲ್ಲಿ ಏನು ಉಳೀತು ಅಂದ್ರೆ ಜೆಡ್ ಸ್ಕ್ವೇರ್ ಅಂತ ಉಳೀತು. ಸೊ ಮೈನಸ್ ನಾಲ್ಕು ಜೆಡ್ ಇಂಟು ನಾಲ್ಕು ತಂದಾಗ ಮೈನಸ್ ಹದಿನಾರು ಜೆಡ್ ಆಗುತ್ತೆ. ಮೈನಸ್ ನಾಲ್ಕು ಇಂಟು ಮೈನಸ್ ಐದು ಅಂತಂದ್ರೆ ಪ್ಲಸ್ ಇಪ್ಪತ್ತಾಗುತ್ತೆ. ಜೆಡ್ ಇಂಟು ಜೆಡ್ ಸ್ಕ್ವೇರ್ ಮಾಡಿದಾಗ ಜೆಡ್ ಕ್ಯೂಬ್ ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡಿದಾಗ ಐದ ಐದನ್ನು ನೋಡ್ರಿ ಏನಂತ ಇಲ್ಲಿ twenty L square twenty L square M into M plus ಮೂವತ್ತು ಎ ಎಲ್ ಎಮ್ ಅಂತ ಐತಿ, ಎ ಎಲ್ ಎಮ್ ಅಂತ ಐತಿ. ಇಲ್ಲೇನು ಕಾಮನ್ ಹೊರಗೆ ತಗೋತೀರಿ, ಇಲ್ಲೇನು ಹೊರಗೆ ತಕೋರಿ ಅಂತಂದ್ರೆ ಹತ್ತನ್ನು ಹೊರಗೆ ತಕೋರಿ, ಎರಡತ್ರೊಳಗೆ ಹತ್ತನ್ನು ಹೊರಗೆ ತಕೋರಿ. ನೆಕ್ಸ್ಟ್ ಎಲ್ಲ ಇಲ್ಲೂ ಐತಿ ಇಲ್ಲೂ ಐತಿ, ಸೊ ಒಂದು ಎಲ್ಲನ್ನು ಹೊರಗೆ ತಕೋರಿ. ನೆಕ್ಸ್ಟ್ ಎಮ್ ಎರಡು ಸೈಡ್ ಐತಿ, ಎಮ್ಮನ್ನು ಹೊರಗೆ ತಕೋರಿ. ನೆಕ್ಸ್ಟ್ ಬ್ರೆಕೆಟ್ ಹಾಕ್ರಿ, ಹತ್ತು ಎಷ್ಟಲಿ ಹತ್ತು ಎರಡ್ಲಿ. ನೆಕ್ಸ್ಟ್ ಒಂದು ಎಲ್ ಹೊರಗೆ ಬರೋದ್ರಿಂದ ಒಂದು ಎಲ್ ಇಲ್ಲೇ ಉಳಿತೈತಿ, ಎಮ್ ಆಲ್ರೆಡಿ ಹೊರಗೆ ಬಂದೈತಿ. ನೆಕ್ಸ್ಟ್ ಏನು ಮಾಡ್ರಿ, ಪ್ಲಸ್ ಪ್ಲಸ್ ಇಲ್ಲಿ ಹತ್ತು ಮೂರ್ಲೆ ಹತ್ತು ಮೂರ್ಲೆ ಮೂವತ್ತು, ಸೊ ಮೂರು ಹಾಕ್ರಿ. ಇಲ್ಲಿ ಎ ಹೊರಗೆ ಬಂದಿಲ್ಲ, ಸೊ ಎ ಇಲ್ಲೇ ಇಡ್ರಿ. ಎಲ್ ಆಲ್ರೆಡಿ ಹೊರಗೆ ಬಂದೈತಿ, ಎಮ್ಮು ಆಲ್ರೆಡಿ ಹೊರಗೆ ಬಂದೈತಿ. ಪ್ರಶ್ನೆ ಸಂಖ್ಯೆ ಆರು ಏನೈತಿ ಅಂತಂದ್ರೆ five X square Y minus ಹದಿನೈದು ಎಕ್ಸ್ ವೈ ಸ್ಕ್ವೇರ್ ಅಂತ ಐತಿ. ಸೊ ಇಲ್ಲಿರ್ತಕ್ಕಂಥ ಟರ್ಮ್ ನೋಡ್ರಿ, ಐದನ್ನು ಹೊರಗೆ ತಕೋರಿ. ನೆಕ್ಸ್ಟ್ ಎರಡು ಕಡೆ ಎಕ್ಸ್ ಇರೋದ್ರಿಂದ ಒಂದು ಎಕ್ಸನ್ನು ಹೊರಗೆ ತಕೋರಿ, ಎರಡು ಕಡೆ ವಾಯ್ ಇರೋದ್ರಿಂದ ಒಂದು ವಾಯನ್ನು ಹೊರಗೆ ತಕೋರಿ, ಬ್ರಿಕೆಟ್ ಹಾಕ್ರಿ. ನೆಕ್ಸ್ಟ್ ಎಕ್ಸ್ ಒಂದು ಹೊರಗೆ ತಗೊಂಡ್ವಿ, ಇಲ್ಲೊಂದು ಎಕ್ಸ್ ಉಳ್ದೈತಿ, ಸೊ ಎಕ್ಸ್. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಮೈನಸ್ ಐದು ಮೂರಲೆ ಹದಿನೈದು, ಇಲ್ಲಿ ಎಕ್ಸ್ ಹೊರಗೆ ಬಂದೈತಿ, ಸೊ ಬೇಡ, ವಾಯ್ ಒಂದ ಹೊರಗೆ ಬಂದೈತಿ, ಇಲ್ಲೊಂದು ವಾಯ್ ಉಳಿತೈತಿ, ಮೂರು ವಾಯ್ ಅಂತ ಉಳಿಯುತ್ತ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡಿದಾಗ ಹತ್ತು ಎ ಸ್ಕ್ವೇರ್ ಮೈನಸ್ ಹದಿನೈದು ಬಿ ಸ್ಕ್ವೇರ್ ಪ್ಲಸ್ ಇಪ್ಪತ್ತು ಸಿ ಸ್ಕ್ವೇರ್ ಅಂತ ಐತಿ. ಸೊ ಇಲ್ಲಿ ಸಂಖ್ಯೆಗಳ ಹತ್ತು ಹದಿನೈದು ಇಪ್ಪತ್ತು ಇರೋದ್ರಿಂದ ಐದನ್ನು ಹೊರಗೆ ತಗೊಳ್ರಿ. ನೆಕ್ಸ್ಟ್ ಇಲ್ಲಿ ಎ ಐತಿ, ಇಲ್ಲಿ ಬಿ ಐತಿ, ಇಲ್ಲಿ ಸಿ ಐತಿ, ಅದನ್ನು ಬಿಟ್ಟರೆ ಯಾವುದೇ ಟರ್ಮ್ ಇಲ್ಲ. ಸೊ ಐದು ಎರಡಲೇ ಹತ್ತು, ಎ ಸ್ಕ್ವೇರ್ ಮೈನಸ್ ಐದು ಮೂರಲೆ ಹದಿನೈದು ಬಿ ಸ್ಕ್ವೇರ್ ಪ್ಲಸ್ ಐದು ನಾಲ್ಕಲೆ ಇಪ್ಪತ್ತು ಸಿ ಸ್ಕ್ವೇರ್ ಸಿ ಸ್ಕ್ವೇರ್ ಈ ರೀತಿಯಾಗಿ ನಾವು ಇದನ್ನು ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡ್ರಿ, ಮೈನಸ್ ನಾಲ್ಕು ಎ ಸ್ಕ್ವೇರ್ ಪ್ಲಸ್ ನಾಲ್ಕು ಎ ಬಿ ಮೈನಸ್ ನಾಲ್ಕು ಸಿ ಎ ಅಂತದ. ಇಲ್ಲಿ ನಾವು ಏನನ್ನ ಹೊರಗೆ ತಗೋಬೇಕು ಅಂತಂದಾಗ ಮೈನಸ್ ನಾಲ್ಕನ್ನು ಹೊರಗೆ ತಗೊಡ್ರಿ, ಮೈನಸ್ ನಾಲ್ಕನ್ನು ಹೊರಗೆ ತಗೊಡ್ರಿ. ಎಲ್ಲ ಕಡೆ ಎ ಕಾಮನ್ ಇರೋದ್ರಿಂದ ಎ ಒಂದು ಹೊರಗೆ ತಗೊಡ್ರಿ. ನೆಕ್ಸ್ಟ್ ಇಲ್ಲಿ ಏನು ಉಳಿತಿ ಉಳಿತೈತಿ ಅಂತಂದ್ರೆ ಇಲ್ಲಿದೊಂದು ಎ ಉಳಿತು, ಇಲ್ಲಿ ಮೈನಸ್ ಇರೋದ್ರಿಂದ ಇಲ್ಲಿ ಮೈನಸ್ ಹಾಕ್ರಿ, ಮೈನಸ್ ಎ ಹೊರಗೆ ಬಂದೈತಿ, ಬಿ ಉಳಿತು. ನೆಕ್ಸ್ಟ್ ಇಲ್ಲಿ ಮೈನಸ್ ಐತಿ, ಇಲ್ಲಿ ಪ್ಲಸ್ ಹಾಕ್ರಿ, ಮೈನಸ್ ಇಂಟು ಪ್ಲಸ್ ಅಂದಾಗ ಮೈನಸ್ ಬರ್ತದೆ. ನೆಕ್ಸ್ಟ್ ಸಿ ಇಲ್ಲಿ ಇಲ್ಲಿ ಸಿ ಉಳಿತ. ಏನು ಉಳಿತಂದ್ರೆ minus minus four A four A into bracket A minus B plus C ಅಂತಕ್ಕಂಥದ್ದು ಬರ್ತದೆ. ನೆಕ್ಸ್ಟ್ ನೋಡ್ರಿ, ಪ್ರಶ್ನೆ ಸಂಖ್ಯೆ ಒಂಬತ್ತನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಒಂಬತ್ತನ್ನು ನೋಡ್ರಿ, X square X square Y Z plus X Y square Z plus X Y Z square ಅಂತಕ್ಕಂಥದ್ದು ಐತಿ. ನೆಕ್ಸ್ಟ್ ಇಲ್ಲಿ ಟರ್ಮ್ ಯಾವ್ದ್ಯಾವ್ದು ಐತಿ ಅಂತಂದ್ರೆ ಎಕ್ಸ್ ಎಲ್ಲ ಕಡೆ ಎಕ್ಸ್ ವೈ ಜೆಡ್ಗಳು ಕಾಮನ್ ಅದಾವ. ಎಕ್ಸ್ ವೈ ಜೆಡ್ ಕಾಮನ್ ಹೊರಗೆ ತಕ್ಕೊಡ್ರಿ. ಇಲ್ಲಿ ಏನು ಉಳಿತು? ಎಕ್ಸ್ ಸ್ಕ್ವೇರ್ ಇರೋದ್ರಿಂದ ಒಂದು ಎಕ್ಸ್ ಉಳಿತು, ಇಲ್ಲಿ ವೈ ಸ್ಕ್ವೇರ್ ಇರೋದ್ರಿಂದ ಒಂದು ವೈ ಉಳಿತು, ಇಲ್ಲಿ ಜೆಡ್ ಸ್ಕ್ವೇರ್ ಇರೋದ್ರಿಂದ ಒಂದು ಜೆಡ್ ಉಳಿತು. ಈ ರೀತಿಯಾಗಿ ನಾವು ಇದನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹತ್ತನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ ಹತ್ತು ನೋಡ್ರಿ, A X square Y plus B X Y square Y square plus C X Y Z ಅಂತಕ್ಕಂಥದ್ದು ಐತಿ ಇಲ್ಲಿ. ನೆಕ್ಸ್ಟ್ ಏನು ಕಾಮನ್ ಅದಾವ ಇಲ್ಲಿ ಎಲ್ಲ ಕಡೆ ನೋಡ್ರಿ, ಇಲ್ಲಿ ಎಕ್ಸ್ ಅಂತಕ್ಕಂಥದ್ದು ಎಲ್ಲ ಕಡೆ ಕಾಮನ್ ಐತಿ, ಅದು ಬಿಟ್ರೆ ವಾಯ್ ಅಂತಕ್ಕಂಥದ್ದು ಎಲ್ಲ ಕಡೆ ಕಾಮನ್ ಐತಿ, ಅದು ಬಿಟ್ರೆ ಮತ್ತೆ ಯಾವುದು ಕಾಮನ್ ಇಲ್ಲ ಅಲ್ಲಿ. ಸೊ ಅದರಿಂದ ಏನು ಮಾಡ್ರಿ, ಎಕ್ಸ್ ವಾಯನ್ನು ಹೊರಗೆ ತಗೊಳ್ರಿ. ಎಕ್ಸ್ ವಾಯನ್ನು ಹೊರಗೆ ತಗೊಂಡಾಗ ಇಲ್ಲೇನು ಉಳೀತು? ಎ ಎಕ್ಸ್ ಉಳೀತು, ನೆಕ್ಸ್ಟ್ ಇಲ್ಲಿದೊಂದು ಎಕ್ಸ್ ಹೊರಗೆ ತಗೊಂಡಿವಿ ಆಲ್ರೆಡಿ, ವೈ ಸ್ಕ್ವೇರ್ ಇರೋದ್ರಿಂದ ಬಿ ವೈ ಉಳಿತು, ಪ್ಲಸ್ ಸಿ ಏನಾಗುತ್ತೆ ಎಕ್ಸ್ ವೈ ಹೊರಗೆ ತಗೊಂಡಿವಿ, ಜೆಡ್ ಉಳಿತು. ಈ ರೀತಿಯಾಗಿ ನಾವು ಇವುಗಳನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ, ಅಪವರ್ತಿಸಿ ಅಂತೈತಿ. ಇವುಗಳನ್ನ ಯಾವ ರೀತಿ ಅಪವರ್ತಿಸ್ಬೇಕಪ್ಪ ಅಂತಂದ್ರೆ ಮರು ಗುಂಪು ಮಾಡೋದ್ರ ಮುಖಾಂತರ ನಾವೇನು ಮಾಡ್ಬೇಕಂದ್ರೆ ಇವುಗಳನ್ನ ಅಪವರ್ತಿಸ್ಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಸಜಾತಿಯ ಪದಗಳನ್ನ ಒಂದು ಸೈಡ್ ಮಾಡ್ಕೋಬೇಕು. ನೆಕ್ಸ್ಟ್ ಏನಾಗಿತ್ತು ಅಂತಂದ್ರೆ ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಈ ಕಡೆ ಏಟ್ ಎಕ್ಸನ್ನು ತೊಗೊಂಡ್ಬರ್ರಿ, plus X Y plus eight ವಾಯನ್ನು ಈ ಕಡೆ ಬಿಡ್ರಿ. ಇಲ್ಲಿ ಇವೆರಡು ಟರ್ಮ್ಗಳಲ್ಲಿ ಏನನ್ನ ತಗೋರಿ, ಕಾಮನ್ ಆಗಿ ಎಕ್ಸನ್ನು ಹೊರಗೆ ತಗೊಳ್ರಿ. ಏನು ಉಳಿತೈತಿ ಅಂತಂದ್ರೆ ಇಲ್ಲಿ ಒಂದು ಎಕ್ಸ್ ಪ್ಲಸ್ ಏಟ್ ಅಂತಕ್ಕಂಥದ್ದು ಒಳಗುಳಿತ. ನೆಕ್ಸ್ಟ್ ಪ್ಲಸ್ ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಇಲ್ಲಿ ವಾಯನ್ನು ಹೊರಗೆ ತೊಗೊಂಡು ಬರ್ರಿ, ಏನನ್ನ ವಾಯನ್ನು ಹೊರಗೆ ತೊಗೊಂಡು ಬರ್ರಿ. ವಾಯ್ ಹೊರಗೆ ತಂದ್ರಿ ಅಂತಂದ್ರೆ ಇಲ್ಲಿ ಏನು ಉಳಿತದ ಅಂತಂದ್ರೆ ಎಕ್ಸ್ ಪ್ಲಸ್ ಏಟ್ ಅಂತಕ್ಕಂಥದ್ದು ಉಳಿತೈತಿ. ಇಲ್ಲಿ ಎರಡು ಕಾಮನ್ ಟರ್ಮ್ ಬಂದು ಯಾವ್ಯಾವು ಅಂತಂದ್ರೆ ಎಕ್ಸ್ ಪ್ಲಸ್ ಏಟ್ ಮತ್ತು ಇನ್ನು ಉಳಿದಿರ್ತಕ್ಕಂಥದ್ದು X plus Y, X plus Y ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಏನೈತೆ ನೋಡ್ರಿ ಇಲ್ಲಿ, ಹದಿನೈದು X Y minus six X plus five Y minus two ಅಂತಕ್ಕಂಥದ್ದು ಐತಿ. ಇಲ್ಲಿ ಮೈನಸ್ ಟೂ ಐತಿ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಹದಿನೈದು ಎಕ್ಸ್ ವೈ ಇದನ್ನು ಪ್ಲಸ್ ಫೈವ್ ವೈ ಆ್ಯಂಡ್ ಇನ್ನೊಂದು ಏನು ಮಾಡ್ರಿ ಅಂತಂದ್ರೆ minus six X minus two ಅಂತಕ್ಕಂಥದ್ದು ಎರಡು ಟರ್ಮ್ ಮಾಡ್ಕೊರಿ, ಎರಡು ಗುಂಪುಗಳನ್ನಾಗಿ ಮಾಡ್ಕೊರಿ. ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಐದನ್ನು ಹೊರಗೆ ತಗೊಳ್ರಿ, ಐದು ಐದು ವಾಯನ್ನು ಹೊರಗೆ ತಗೊಳ್ರಿ. ಐದು ವಾಯ್ ಹೊರಗೆ ತಗೊಂಡಾಗ ಏನು ಉಳಿತಿಲ್ಲಿ, ಐದು ಮೂರಲಿ ಹದಿನೈದು, ವಾಯ್ ಹೊರಗೆ ಬಂದ ಎಕ್ಸ್ ಅಂತ ಉಳಿತ. ಇಲ್ಲೇನು ಉಳಿತ ಅಂತಂದ್ರೆ ಪ್ಲಸ್ ಒಂದು ಅಂತಕ್ಕಂಥದ್ದು ಉಳಿತೈತಿ. ನೆಕ್ಸ್ಟ್ ಈ ಗುಂಪಲ್ಲಿ ಏನು ಮಾಡ್ರಿ ಅಂತಂದ್ರೆ ಮೈನಸ್ ಇರೋದ್ರಿಂದ ಮೈನಸ್ ಟೂ ಅನ್ನು ಹೊರಗೆ ತಗೊಳ್ರಿ. ಮೈನಸ್ ಟೂ ಹೊರಗೆ ತಗೊಂಡಾಗ ಎರಡು ಮೂರಲಿ ಆರು, ಮೈನಸ್ ಹೊರಗಿರೋದ್ರಿಂದ ಪ್ಲಸ್ ಎರಡು ಮೂರಲಿ ಎಕ್ಸ್ ಅಲ್ಲೇ ಐತಿ. ನೆಕ್ಸ್ಟ್ ಮೈನಸ್ ಎರಡು ಒಂದಲೇ ಸೊ ಪ್ಲಸ್ ಒಂದು ಅಂತ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಎರಡು ಟರ್ಮ್ ಏನೇನದು ಅಂತಂದ್ರೆ ತ್ರೀ ಎಕ್ಸ್ ಪ್ಲಸ್ ಒಂದು ಒಂದು ಗುಂಪು, next five Y minus two ಅಂತಕ್ಕಂಥದ್ದು ಒಂದು ಗುಂಪು. ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅನ್ನ ಇವುಗಳನ್ನ ಅಪವರ್ತಿಸ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, A X plus B X minus A Y minus B Y ಅಂತ ಐತಿ. ಇಲ್ಲಿ ಏನು ಮಾಡ್ರಿ ಅಂತಂದ್ರೆ A X plus B X ಒಂದು ಗುಂಪು ಮಾಡ್ಕೊರಿ ಆ್ಯಂಡ್ ಮೈನಸ್ ಎ ವೈ ಮತ್ತು ಮೈನಸ್ ಬಿ ವೈ ಅಂತಕ್ಕಂಥದ್ದು ಒಂದು ಗ್ರೂಪ್ ಮಾಡ್ಕೊರಿ. ಇಲ್ಲಿರ್ತಕ್ಕಂಥದ್ದು ಎಕ್ಸನ್ನು ಹೊರಗೆ ತಗೊಳ್ರಿ. ಎಕ್ಸ್ ಹೊರಗೆ ತಗೊಂಡ್ರೆ ಅಂದ್ರೆ ಎ ಪ್ಲಸ್ ಬಿ ಅಂತ ಉಳೀತು. ನೆಕ್ಸ್ಟ್ ಇಲ್ಲಿರ್ತಕ್ಕಂಥದ್ದು ಏನನ್ನು ಹೊರಗೆ ತಗೊಳ್ರಿ ಅಂತಂದ್ರೆ ಮೈನಸ್ ವಾಯನ್ನು ಹೊರಗೆ ತಗೊಳ್ರಿ. ಮೈನಸ್ ವಾಯ್ ಹೊರಗೆ ತಗೊಂಡ್ರಿ ಅಂತಂದ್ರೆ ಎ ಪ್ಲಸ್ ಬಿ ಅಂತಕ್ಕಂಥದ್ದು ಒಳಗುಳಿತ. ಎ ಪ್ಲಸ್ ಬಿ ಒಂದು ಟರ್ಮು ಆ್ಯಂಡ್ ಇನ್ನೊಂದು ಎಕ್ಸ್ ಮೈನಸ್ ವೈ. ಈ ರೀತಿಯಾಗಿ ನಮಗೇನು ಸಿಗ್ತಾವಪ್ಪ ಅಂತಂದ್ರೆ ಅಪವರ್ತನಗಳು ಸಿಗ್ತಾವ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ, ಪ್ರಶ್ನೆ ಸಂಖ್ಯೆ ನಾಲ್ಕು. ಇಲ್ಲಿ ಗ್ರೂ ಗ್ರೂಪ್ಗಳನ್ನು ಮಾಡ್ಕೊರಿ. ಏನು ಮಾಡ್ತಾರೆ ಅಂತಂದ್ರೆ ಹದಿನೈದು ಪಿ ಕ್ಯೂ ಒಂದು ಪಿ ಕ್ಯೂ ಮತ್ತು ಇಪ್ಪತ್ತೈದು ಪಿ ಅಂತಕ್ಕಂಥದ್ದು ಒಂದು ಗ್ರೂಪ್ ಮಾಡಿರಿ. ಆ್ಯಂಡ್ ಇನ್ನೊಂದು ಏನು ಮಾಡಿರಿ ಅಂತಂದ್ರೆ ಒಂಬತ್ತು ಒಂಬತ್ತು ಕ್ಯೂ ಪ್ಲಸ್ ಹದಿನೈದು ಒಂದು ಗುಂಪು ಗುಂಪನ್ನು ಮಾಡಿರಿ. ಈಗ ಏನು ಮಾಡ್ತಾರೆ ಅಂತಂದ್ರೆ ಐದನ್ನು ಹೊರಗೆ ತಗೊಳ್ರಿ. ಐದು ಪಿ ಅನ್ನು ಹೊರಗೆ ತಗೊಂಡಾಗ ಏನಾಗುತ್ತೆ ಅಂದ್ರೆ ಐದು ಮೂರಲೆ ಹದಿನೈದು, ಏನು ಉಳೀತು? ಕ್ಯೂ ಅಂತ ಉಳೀತು. ಪ್ಲಸ್ ಐದು ಐದಲೇ ಇಪ್ಪತ್ತೈದು. ಆ್ಯಂಡ್ ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಒಂಬತ್ತು ಒಂಬತ್ತನ್ನು ಸಾರಿ ಮೂರನ್ನು ಹೊರಗೆ ತಗೊಳ್ರಿ. ಮೂರನ್ನು ಹೊರಗೆ ತಗೊಂಡ್ರಿ ಅಂತಂದ್ರೆ ಪ್ಲಸ್ ಮೂರನ್ನು ಹೊರಗೆ ತಗೊಳ್ರಿ. ಪ್ಲಸ್ ಮೂರು ಹೊರಗೆ ತಗೊಂಡಾಗ ಏನು ಉಳೀತು ಇಲ್ಲಿ? ಮೂರು ಮೂರಲೆ ಒಂಬತ್ತು, ಒಂಬತ್ತು ಕ್ಯೂ ಅಂತ ಉಳೀತು. ಮೂರು ಎಷ್ಟಲಿ ಹದಿನೈದು, ಮೂರು ಐದಲೇ ಹದಿನೈದು, ಮೂರು ಐದಲೇ ಹದಿನೈದು. ಇದೊಂದು ಟರ್ಮು, ಇದು ಎರಡು ಸೇಮ್ ಇರೋದ್ರಿಂದ ಏನಾಗುತ್ತೆ? ಮೂರು ಕ್ಯೂ ಪ್ಲಸ್ ಫೈವ್ ಒಂದು, next five P plus three ಅಂತಕ್ಕಂಥದ್ದು ಒನ್ ಟರ್ಮು. ಈ ರೀತಿಯಾಗಿ ಎರಡು ಟರ್ಮ್ಸ್ ಅಪವರ್ತನಗಳು ಸಿಗ್ತಾವ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಐದನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. Z minus seven plus seven X Y minus X Y Z ಅಂತಕ್ಕಂಥದ್ದು ಒಂದು ಟರ್ಮ್ ಅದ. ಸೊ ಇಲ್ಲಿ ಏನು ಮಾಡ್ರಿ ಅಂತಂದ್ರೆ ಜೆಡ್ ಮೈನಸ್ ಸೆವೆನ್ ಒಂದು ಟರ್ಮ್ ಮಾಡ್ಕೊರಿ, ಒಂದು ಗುಂಪು. ಇನ್ನೊಂದು ಗುಂಪು ಏನು ಮಾಡ್ಕೊರಿ ಅಂತಂದ್ರೆ minus X Y Z plus seven X Y ಅಂತಕ್ಕಂಥದ್ದು ಒಂದು ಗುಂಪನ್ನು ಮಾಡ್ಕೊಳ್ರಿ. ಇಲ್ಲಿ ಕಾಮನ್ ಏನು ತಗೋತೀರಿ ಅಂದ್ರೆ ಒಂದನ್ನು ಕಾಮನ್ ತಗೋರಿ. ಸೊ ಏನು ಉಳೀತು? ಜೆಡ್ ಮೈನಸ್ ಸೆವೆನ್ ಅಂತಕ್ಕಂಥದ್ದು ಉಳೀತು. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತೀರಿ ಅಂತಂದ್ರೆ ಮೈನಸ್ ಎಕ್ಸ್ ವೈಯನ್ನು ಹೊರಗೆ ತಗೊಳ್ರಿ. ಮೈನಸ್ ಎಕ್ಸ್ ವೈಯನ್ನು ಹೊರಗೆ ತಗೊಂಡಾಗ ಇಲ್ಲಿ ಜೆಡ್ ಉಳೀತು, ಇಲ್ಲಿ ಎಕ್ಸ್ ವೈ ಹೊರಗೆ ಬರೋದ್ರಿಂದ ಏನು ಉಳೀತು? ಮೈನಸ್ ಸೆವೆನ್ ಅಂತಕ್ಕಂಥದ್ದು ಉಳೀತು. ನೆಕ್ಸ್ಟ್ Z minus seven one term and ಇನ್ನೊಂದು ಒನ್ ಮೈನಸ್ ಎಕ್ಸ್ ವೈ ಅಂತಕ್ಕಂಥದ್ದು, ಒನ್ ಮೈನಸ್ ಎಕ್ಸ್ ವೈ ಅಂತಕ್ಕಂಥದ್ದು ಒಂದು ಟರ್ಮು. ಇಲ್ಲಿ ಇರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನ ಸ್ವವಿವರವಾಗಿ ನೋಡಿದ್ದೀವಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನನ್ನು ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.